Good afternoon friends. ನಾವು ಸುಂದರವಾಗಿ ಬದುಕು ಕಟ್ಟಿಕೊಳ್ಳಲು ಇಂಗ್ಲೀಷು ಶಬ್ದಗಳು ಬೇಕು, ಹಾಗೆ ಕನ್ನಡದ ಅರ್ಥಗಳು ಬೇಕು. ಅಂದರೆ ನಮ್ಮ ಬದುಕಿಗೆ ಇಂಗ್ಲೀಷ್ ಶಬ್ದಗಳು ಬೇಕು ಮತ್ತು ಅವುಗಳ ಅರ್ಥವು ಕನ್ನಡದಲ್ಲಿರಬೇಕು ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ word eight one four six fiction ಅಂದರೆ ಕಾಲ್ಪನಿಕ ಕಥೆ ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, F I C T I O N fiction ಆಗುತ್ತೆ. ನಂತರ eight one four seven myth story ಅಂದರೆ ಕೂಡ ಕನ್ನಡದಲ್ಲಿ ಕಾಲ್ಪನಿಕ ಕಥೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, M I T H myth, S T O R Y story, myth story ಅಂತ ಆಗುತ್ತೆ. ಇಲ್ಲಿ ಕನ್ನಡದ ತಪ್ಪಾಗಿದೆ, ಹೇಳ್ತಾ ಇದ್ದೀನಿ, ಮಿತ್ ಸ್ಟೋರಿ ಆಗುತ್ತೆ. ಕನ್ನಡದಲ್ಲಿ ಮಿತ್ರ ಆಗಿದೆ, ಮಿತ್ರ ತಪ್ಪದು. ನಂತರ eight one four eight filthy ಅಂದರೆ ಹೊಲಸಾದ ಅಥವಾ ಕೊಳಕಾದ ಅಂತ ಅರ್ಥ ಅರ್ಥ ಬರುತ್ತೆ. F I L T H Y filthy ಆಗುತ್ತೆ, ಫಿಲ್ತಿ. ನಂತರ next word eight one four nine dirty, D I R T Y dirty ಅಂದರೆ ಕೂಡ ಕನ್ನಡದಲ್ಲಿ ಹೊಲಸಾದ ಅಥವಾ ಕೊಳಕಾದ ಅಂತ ಆಗುತ್ತೆ. Eight one five zero foul ಅಂದರೆ ಕೂಡ ಕನ್ನಡದಲ್ಲಿ ಹೊಲಸಾದ ಅಂತ ಕೊಳಕಾದ, ಹೊಲಸಾದ ಅಥವಾ ಕೊಳಕಾದ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, F O U L foul spelling ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು, ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ನಾವು ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.